ನೀವು ಕೇಳಿರ್ಬೋದು, ದೆವ್ವಗಳ ಕಾಟ, ಪ್ರೇತಗಳ ಕಾಟ, ಬ್ರಹ್ಮರಾಕ್ಷಸ ಪೀಡೆ. ಕೆಲವರಿಗೆ ದೇಹದ ಮೇಲೆ ಹತ್ತು ಕೂತಂಗೆ ಕಾಣಿಸ್ತದೆ, ಕೆಲವರಿಗೆ ದೇಹದಲ್ಲಿ ರಮಿಸಿದಾಗ ಕಾಣಿಸ್ತದೆ, ಕೆಲವರಿಗೆ ನೀವು ಊಟ ಮಾಡಿದ್ದನ್ನು ಉಂಡ ಹಾಗೆ ಕಾಣಿಸ್ತದೆ. ಒಟ್ಟಾರೆ ಮಂತ್ರವತ್ತಾಗಿ ನಾವು ಯಂತ್ರವನ್ನು ಧಾರಣೆ ಮಾಡಿದಾಗ, ಅಘೋರ ಯಂತ್ರವನ್ನು ಧಾರಣೆ ಮಾಡಿದಾಗ ನಮಗೆ ಯಾವುದೂ ಮುಟ್ಟೋದಿಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆತ್ಮೀಯರೇ, ಪ್ರತಿಯೊಬ್ಬನಿಗೂ ಒಂದೊಂದು ದೌರ್ಬಲ್ಯ ಇರ್ತದೆ. ಕೆಲವು ದುರ್ಬಲತೆಗೆ ಒಳಗಾಗಿ, ಭ್ರಮೆಗೆ ಒಳಗಾಗಿ ಕೆಲವು ದೌರ್ಬಲ್ಯವನ್ನು ತಂದುಕೊಳ್ತಾರೆ. ಅದರಲ್ಲಿ ಕೆಲವು ಕಾಟಗಳು ಮನುಷ್ಯನ ಮೇಲೆ ನೀವು ಕೇಳಿರ್ಬೋದು, ದೆವ್ವಗಳ ಕಾಟ, ಪ್ರೇತಗಳ ಕಾಟ, ಬ್ರಹ್ಮರಾಕ್ಷಸ ಪೀಡೆ, ಬಾಲಗ್ರಹ ಪೀಡೆ ಇತ್ಯಾದಿಗಳು. ಅದು ನಮಗೆ ಕೂತರೆ, ನಿಂತರೆ, ಮಲಗಿದರೆ, ನಿದ್ದೆಯಲ್ಲೂ ಸಹಿತವಾಗಿ ನಮಗೆ ಕಾಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಕೆಲವರಿಗೆ ದೇಹದ ಮೇಲೆ ಹತ್ತು ಕೂತಂಗೆ ಕಾಣಿಸ್ತದೆ, ಕೆಲವರಿಗೆ ದೇಹದಲ್ಲಿ ರಮಿಸಿದಾಗ ಕಾಣಿಸ್ತದೆ, ಕೆಲವರಿಗೆ ನೀವು ಊಟ ಮಾಡಿದ್ದನ್ನು ಉಂಡ ಹಾಗೆ ಕಾಣಿಸ್ತದೆ, ಕೆಲವರಿಗೆ ರಕ್ತವನ್ನು ಹೀರಿದ ಹಾಗೆ ಕಾಣಿಸ್ತದೆ. ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರದಲ್ಲಿ ಸರಿಯಾಗಿ ವ್ಯವಹಾರ ಆಗೋದಿಲ್ಲ, ತೊಂದರೆ ತೊಡಕುಗಳು ಜಾಸ್ತಿ. ಇದಕ್ಕೆಲ್ಲ ಪರಿಹಾರ ಏನು? ಡ್ರೈವಿಂಗ್ ಮಾಡ್ತಾ ಇರುವಾಗ ದೆವ್ವಗಳ ಕಾಟ, ಕುಟುಂಬದಲ್ಲಿ ಮನೆಯಲ್ಲಿದ್ದಾಗ ದೆವ್ವಗಳ ಕಾಟ, ಎಲ್ಲರೂ ಬಂಧುಗಳ ಮನೆಗೆ ಹೋದಾಗ ದೆವ್ವಗಳ ಕಾಟ, ಚಿತ್ರಮಂದಿರಕ್ಕೆ ಹೋದ್ರೆ ಅಲ್ಲಿ ದೆವ್ವಗಳ ಕಾಟ. ಒಟ್ಟಾರೆ ಆ ದೆವ್ವಗಳ ಕಾಟವನ್ನು ಪರಿಹಾರ ಮಾಡಿಕೊಳ್ಳುವಂತಹ ಮಾರ್ಗ ಯಾವುದು? ಅದಕ್ಕೆಲ್ಲ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹದ್ದು Agorastra Yantra. ಅಘೋರಾಸ್ತ್ರ ಘೋರವಾಗಿದ್ದನ್ನು ದೂರ ಮಾಡುವಷ್ಟು ಶಕ್ತಿ ಇರತಕ್ಕಂತಹದ್ದು ಅಘೋರನಿಗೆ ಮಾತ್ರ. ಓಂ ಅಘೋರೇ ಏಭ್ಯೋ ಥಗೋರೇ ಏಭ್ಯೋ ಘೋರ ಘೋರತರೇಭ್ಯ ಸರ್ವೇ ಏಭ್ಯ ಶರ್ವ ಸರ್ವೇ ಏಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯ. ಇದು ವೇದ ಮಂತ್ರದಲ್ಲಿ ಬರ್ತದೆ. ಅದೇ ಮೂಲ ಮಂತ್ರ ಬೇರೆ ಇದೆ, ಅಘೋರಾಸ್ತ್ರ ಮಂತ್ರವೇ ಬೇರೆ ಇದೆ, ಅದು ಮಂತ್ರಾಸ್ತ್ರದಲ್ಲಿ ಬರ್ತಕ್ಕಂತಹದ್ದು. ಒಟ್ಟಾರೆ ಮಂತ್ರವತ್ತಾಗಿ ನಾವು ಯಂತ್ರವನ್ನು ಧಾರಣೆ ಮಾಡಿದಾಗ, ಅಘೋರ ಯಂತ್ರವನ್ನು ಧಾರಣೆ ಮಾಡಿದಾಗ ನಮಗೆ ಯಾವುದೂ ಮುಟ್ಟೋದಿಲ್ಲ. ದೈವಗಳ ಕಾಟವೂ ಇಲ್ಲ, ಜಕಿಣಿಯರ ಕಾಟವೂ ಇರೋದಿಲ್ಲ, ಯಾವುದೇ ರೀತಿಯಾದ ಬ್ರಹ್ಮರಾಕ್ಷಸ ಪೀಡೆಯ ತೊಂದರೆ ಇರುವುದಿಲ್ಲ. ಯಾವ ತೊಂದರೆಯೂ ಇರಬಾರದು ಅಂದರೆ ಅಘೋರಾಸ್ತ್ರ ಯಂತ್ರವನ್ನು ಧರಿಸಬೇಕು. ಅದ್ಭುತವಾಗಿರ್ತಕ್ಕಂಥದ್ದು, ಅಮೋಘವಾಗಿರ್ತಕ್ಕಂಥದ್ದು, ವ್ಯವಹಾರಕ್ಕೆ ಅತ್ಯಂತ ಅನುಕೂಲವಾಗಿರ್ತಕ್ಕಂಥದ್ದು, ನಮ್ಮ ಜಡತ್ವವನ್ನೆಲ್ಲ ಹೋಗಲಾಡಿಸಿ ನಮಗೆ ವಿಶೇಷವಾದಂತಹ ಶಕ್ತಿಯನ್ನು ಕೊಡುವಂತಹ ಮಂತ್ರ. ಆದ್ದರಿಂದ ನಾವು ವಿಶೇಷವಾಗಿ ಅಘೋರ ರುದ್ರನ ಆರಾಧನೆಯನ್ನ ಮಾಡಿ ಅಘೋರ ಯಂತ್ರವನ್ನು ಧರಿಸುವುದರಿಂದ ನಮಗಿರ್ತಕ್ಕಂತಹ ಬರತಕ್ಕಂತಹ ಕಾಟಗಳ ದೋಷಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗ್ತದೆ. ಇಲ್ಲಿ ಮಂತ್ರಮಾಟ ಮಾತ್ರ ಅಲ್ಲ, ಕೆಲವು ನಾವು ಮಾಡಿದ ಪೂಜೆಯ ವ್ಯತ್ಯಾಸದಿಂದಲೂ ಆಗುವ ಸಾಧ್ಯತೆ ಇದೆ, ಅಶುದ್ಧತೆಯಿಂದ ಪೂಜೆ ಮಾಡಿದಾಗಲೂ ಆಗುವ ಸಾಧ್ಯತೆ ಇದೆ. ನಾವು ಶುದ್ಧರಾಗಿರಬೇಕು, ಶುದ್ಧ ಮನಸ್ಕರಾಗಿರಬೇಕು, ಶುದ್ಧ ಅಂತಃಕರಣವುಳ್ಳವರಾಗಿರಬೇಕು.
ಹಾಗಿದ್ದಾಗ ಮಾತ್ರ ದೇವತೆಗಳು ಸಂಪ್ರೀತರಾಗ್ತಾರೆ, ನಮ್ಮ ಕಷ್ಟವನ್ನು ಹೋಗಲಾಡಿಸ್ತಾರೆ, ನಮ್ಮ ಕಷ್ಟವನ್ನು ಹೋಗಲಾಡಿಸ್ತಾರೆ, ದುಃಖವನ್ನು ಹೋಗಲಾಡಿಸ್ತಾರೆ. ಆದ್ದರಿಂದ ಅಘೋರಾಸ್ತ್ರ ಯಂತ್ರವನ್ನು ಧಾರಣೆ ಮಾಡ್ಕೊಳ್ಳಿ, ಅಘೋರ ರುದ್ರನ ಆವಾಹನೆ ಪೂಜೆಯನ್ನು ಮಾಡ್ಕೊಳ್ಳಿ, ಅಥವಾ ಅಘೋರಾಸ್ತ್ರ ಹೋಮವನ್ನು ಮಾಡ್ಕೊಳ್ಳಿ. ಆಗ ನಿಮಗೆ ಯಾವ ದೆವ್ವದ ಕಾಟಗಳು ಬರೋದಿಲ್ಲ, ದೈವಾನುಕೂಲ ಒದಗಿ ಬರ್ತದೆ, ಸುಖವಾಗ್ತದೆ, ನಮ್ಮ ಕಷ್ಟ ದೋಷಗಳು ಪರಿಹಾರವಾಗ್ತದೆ, ನಮ್ಮ ಮುಂದಿನ ಏಳಿಗೆಯ ಜೀವನ ಸುಖಮಯವಾಗಿರ್ತದೆ. ಅಘೋರಾಸ್ತ್ರ ಯಂತ್ರವನ್ನು ಮಾಡ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗುತ್ತೆ.